ಆಕಾಶವಾಣಿ. ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ N ಮಾಣಿಕ್ಯ ಅವರೊಂದಿಗೆ Suryanarayana Bhat ಪಿಎಸ್ ಇವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಇವತ್ತು ವಿಶ್ವ ಪ್ರವಾಸೋದ್ಯಮ ದಿನ. ಈ ದಿನದ ಸಂದರ್ಭದಲ್ಲಿ ನಮ್ಮ ಜೊತೆ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆಯ ಉಪ ನಿರ್ದೇಶಕರಾದ N ಮಾಣಿಕ್ಯ ಅವರು. ನಮಸ್ಕಾರ ಸರ್.
ನಮಸ್ತೆ ಸರ್.
ಇವತ್ತು ನಾವು ವಿಶ್ವ ಪ್ರವಾಸೋದ್ಯಮ ದಿನವನ್ನಾಗಿ ಆಚರಿಸ್ತಾ ಇದ್ದೇವೆ. ಮುಖ್ಯವಾಗಿ ಈ ಪ್ರವಾಸ ಅಂತ ಹೇಳಿದರೆ ಅದರ ಒಂದು ಉದ್ದೇಶಗಳು ಮತ್ತೆ ಅದು ಏನನ್ನು ಕೊಡ್ತದೆ ಅಂತ ಹೇಳಿ ಸ್ವಲ್ಪ ಹೇಳಿ ಸರ್.
ಇವತ್ತು ನಾವು ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಆಗಿರುವುದರಿಂದ ಈ ದಿನವನ್ನು ನಾವು ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಅಂತ ಆಚರಿಸ್ತಾ ಇದ್ದೇವೆ. ಎಲ್ಲ ನಮ್ಮ ಶ್ರೋತೃಗಳಿಗೆ ನಾವು ಈ ವಿಶ್ವ ಪ್ರವಾಸೋದ್ಯಮ ದಿನಾಚರಣೆ ಪರವಾಗಿ ನಮ್ಮ ಇಲಾಖೆಯಿಂದ ಹಾಗೂ ಜಿಲ್ಲಾಡಳಿತದಿಂದ ಪ್ರಪ್ರಥಮವಾಗಿ ನಾನು ಎಲ್ಲರಿಗೂ ನಾನು ಶುಭಾಶಯವನ್ನು ಕೋರುತ್ತಿದ್ದೇನೆ. ಈ ಪ್ರವಾಸೋದ್ಯಮ ಅನ್ನೋದು ಪ್ರವಾಸ ಮತ್ತು ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡುವಂಥ ಕೇಂದ್ರಗಳಾಗಿರಬೇಕು. ನಾವು ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಕರಾವಳಿ ಪ್ರದೇಶ ಆಗಲಿ ಇತರ ಯಾವುದೇ ಪ್ರದೇಶಗಳಲ್ಲಿ ಪ್ರವಾಸಿಗರನ್ನು ಆಕರ್ಷಿಸುವಂಥ ಸ್ಥಳಗಳಿಗೆ ಮೂಲಭೂತ ಸೌಕರ್ಯಗಳು, ಜನರನ್ನು ಇತರ ಎಲ್ಲ ಕೆಲಸಗಳನ್ನು ಇಲಾಖೆ ಹಾಗೂ ಇತರರ ಸಹಭಾಗಿತ್ವದಲ್ಲಿ ನಾವು ಕ್ರಮ ಕೈಗೊಳ್ತಾ ಇದ್ದೇವೆ. ಉದಾಹರಣೆಗೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಸುಮಾರು ಮೂವತ್ತೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಕರಾವಳಿ ಪ್ರದೇಶ ಹೊಂದಿದೆ. ಸಾಧಾರಣ ಸುಮಾರು ಐದರಿಂದ ಆರು ಕಡೆ ಕಡಲ ತೀರಗಳನ್ನು ಹೊಂದಿದ್ದೇವೆ. ತಣ್ಣೀರ್ಬಾವಿ ಬೀಚನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಬ್ಲೂ ಫ್ಲಾಗ್ ಬೀಚ್ ಆಗಿ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದು, ಈ ಪ್ರದೇಶದಲ್ಲಿ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿದ್ದು ಹಲವು ಪ್ರವಾಸಿಗರಿಗೆ ಆಕರ್ಷಣೆಯ ಕೇಂದ್ರ ಆಗಿದೆ. ಹಾಗೂ ರಾಜ್ಯ ಮತ್ತು ಜಿಲ್ಲೆಯ ಎಲ್ಲ ಹೆಚ್ಚಿನ ಪ್ರವಾಸಿಗಳು ಪ್ರವಾಸಿ ಕೇಂದ್ರಕ್ಕೆ ಬಂದು ಉತ್ತಮ ಒಂದು ಅನುಭವವನ್ನು ಹಂಚಿಕೊಳ್ಳುತ್ತಿದ್ದಾರೆ.
ಬ್ಲೂ ಫ್ಲಾಗ್ ಬೀಚ್ ಹಾಗೆ ಹೇಳಿದರೆ ಏನು ಸರ್ ಅದು?
ಇದು ಬ್ಲೂ ಫ್ಲಾಗ್ ಬೀಚ್ ಅಂದರೆ ಇಂಟರ್ನ್ಯಾಷನಲ್ ಒಂದು ಮಾನ್ಯತೆ ಇರುವಂಥ ಒಂದು ಸಂಸ್ಥೆಯಿಂದ ದೃಢಪತ್ರ ಪಡೆದಂಥ ಬೀಚ್ ಆಗಿರ್ತದೆ. ಇಲ್ಲಿ ಪರಿಸರಕ್ಕೆ ಹೆಚ್ಚು ಆದ್ಯತೆ ನಾವು ಹೊಂದುತ್ತೇವೆ. ಈ ಬೀಚಿನಲ್ಲಿ ಯಾವುದೇ ನಾವು ಯಾಂತ್ರಿಕೃತ ಯಾವುದೇ ಬೋಟ್ ಅಥವಾ ಯಾವುದೇ ಒಂದು ಪರಿಸರಕ್ಕೆ ಹಾನಿಯಾಗುವಂಥ ಯಾವುದೇ ಒಂದು ಚಟುವಟಿಕೆ ಕೈಗೊಳ್ಳಬಾರ್ದು.
ಹ್ಮ್.
ಪರಿಸರ ಸ್ನೇಹಿಯಾಗಿ ಅಂತ ಬೀಚ್ ಆಗಿರ್ತದೆ. ಇದು ಜನರಿಗೆ ಉತ್ತಮ ಒಂದು ವಾತಾವರಣವನ್ನು ಕಲ್ಪಿಸುವುದಲ್ಲದೆ ಹೆಚ್ಚು ಆಕರ್ಷಿಸುವ ಒಂದು ಕೇಂದ್ರನೂ ಆಗಿರ್ತದೆ.
ಈಗ ಪರಿಸರ ಸ್ನೇಹಿ ಅಂತ ಹೇಳುವಾಗ ಪ್ರವಾಸಿಗರು ಕೂಡ ಅದರ ಬಗ್ಗೆ ಗಮನ ಹರಿಸಬೇಕು ಅಲ್ವಾ ಸರ್?
ಹೌದು, ಪ್ರವಾಸಿಗರು ಸಹ ಈ ಬಗ್ಗೆ ಒಂದು ಎಚ್ಚರಿಕೆಯಿಂದ ಇರಬೇಕಾಗ್ತದೆ. ಎಚ್ಚರಿಕೆ ಅಂದರೆ ಮತ್ತೇನಿಲ್ಲ, ಸ್ವಚ್ಛತೆಗೆ ಹೆಚ್ಚು ಆದ್ಯತೆ ಕೊಡಬೇಕಾಗ್ತದೆ. ಬರುವಂಥ ಪ್ರವಾಸಿಗರು ಯಾವುದೇ ರೀತಿಯ ಪ್ಲಾಸ್ಟಿಕ್ ಇದನ್ನು ಸಿಕ್ಕಿದಲ್ಲಿಗೆ ಬಿಸಾಡುವುದು ಅಥವಾ ಅದರಿಂದ ಪರಿಸರಕ್ಕೆ ಹಾನಿಯಾಗುವಂಥ ಯಾವುದೇ ಕಾರ್ಯಕ್ರಮ ಇದನ್ನು ಮಾಡಬಾರ್ದು. ಇದು ಬಹಳ ಉತ್ತಮ ಪರಿಸರಕ್ಕೆ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಸಂಸ್ಥೆಗಳು ಹಲವಾರು ಕಾರ್ಯಕ್ರಮಗಳು ನಾವು ಹಮ್ಮಿಕೊಂಡಿದ್ದೇವೆ. ಇತ್ತ ರೀತಿ ಆಕರ್ಷಿಸಲು ಯಶಸ್ವಿಯಾಗಿರ್ತದೆ.
ಎಷ್ಟು ಬೀಚ್ಗಳಿದ್ದಾವೆ ಸರ್ ಈ ರೀತಿ?
ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೆಚ್ಚು ಪ್ರದೇಶಗಳು ನಮ್ಮ ಜಿಲ್ಲೆಯ ಸಮುದ್ರ ತೀರದ ಪ್ರದೇಶ ಆಗಿರ್ತದೆ. ಆದರೂ ಸಹ ಕಡಲ ತೀರಗಳನ್ನು ಆಕರ್ಷಿಸುವಂಥ ಕೇಂದ್ರಗಳಾಗಿ ಆರರಿಂದ ಏಳು ಸ್ಥಳಗಳಿದೆ. ಹೆಚ್ಚಿನ ಕಡೆಗಳಲ್ಲಿ ಹೆಚ್ಚು ಜನರನ್ನು ಪ್ರವಾಸಿಗರಂಥ ಆಕರ್ಷಣೆ ಇದೆ. ಆದರೆ ಜಿಲ್ಲಾಡಳಿತ ಈಗಾಗಲೇ ಒಂದು ಎರಡು ಕಡೆಗಳಲ್ಲಿ ಪಣಂಬೂರು ಕಡಲ ತೀರ ಮತ್ತು ತಣ್ಣೀರ್ಬಾವಿ ಕಡಲ ತೀರಗಳನ್ನು ಅಭಿವೃದ್ಧಿಯನ್ನು ಕೈಗೊಂಡಿದೆ. ಇದು ಪ್ರವಾಸ ಇಲಾಖೆ ಹಾಗೂ ಸ್ಥಳೀಯ ಸಂಸ್ಥೆ ಹಾಗೂ ಜಿಲ್ಲಾಡಳಿತ ಅಂದರೆ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಪ್ರವಾಸೋದ್ಯಮ ಅಭಿವೃದ್ಧಿ ಸಮಿತಿ ಇದ್ದು, ಮಾನ್ಯ ಜಿಲ್ಲಾಧಿಕಾರಿಗಳು ಈ ಬಗ್ಗೆ ಜಿಲ್ಲಾ ಪ್ರವಾಸೋದ್ಯಮ ಅಭಿವೃದ್ಧಿ ಅಭಿವೃದ್ಧಿಯ ಎಲ್ಲ ಸಮಿತಿ ಸದಸ್ಯರನ್ನು, ಜನಪ್ರತಿನಿಧಿಗಳನ್ನು ಒಂದು ಸಭೆ ನಡೆಸಿ ಅಭಿವೃದ್ಧಿಯ ಬಗ್ಗೆ ನಿರ್ಣಯ ಕೈಗೊಂಡು ಅಭಿವೃದ್ಧಿಯನ್ನು ಮಾಡುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಲಾಗ್ತಿದೆ.
ಇದಲ್ಲದೆ ಬೇರೆ ಇಡೀ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಥರದ ಪ್ರವಾಸಿ ಕೇಂದ್ರಗಳೆಲ್ಲ ಇದ್ದಾವೆ ಸರ್?
ಈಗ ಪ್ರವಾಸಿ ಕೇಂದ್ರ ಖಾಲಿ ಕಡಲ ತೀರ ಮಾತ್ರ ಈಗ ನಾನು ಪ್ರಸ್ತಾಪ ಮಾಡಿದೆ. ಆದರೆ ರಾಜ್ಯದಲ್ಲಿ ಖಾಲಿ ಕಡಲ ತೀರ ಅಲ್ಲ, ನಮ್ಮಲ್ಲಿ ಟೆಂಪಲ್ ಟೂರಿಸಂ ಇದೆ, ದೇವಸ್ಥಾನಗಳು.
ಹ್ಮ್
ಹಾಗೆ ದೇವಸ್ಥಾನಗಳದೇ ಕೃಷಿ ಪ್ರವಾಸೋದ್ಯಮಗಳನ್ನು ನಾವು ಹಮ್ಮಿಕೊಳ್ಬೋದು.
ಹ್ಮ್ ಹ್ಮ್
ಕೃಷಿ ಪ್ರವಾಸೋದ್ಯಮ ಅಲ್ಲಿ ನಾವು ಜನರಿಗೆ ಗೊಬ್ಬರಗಳ ತಯಾರಿಕೆ, ಕೃಷಿಯನ್ನು ಹೇಗೆ ಅಳವಡಿಸಿಕೊಳ್ಳಬೇಕು, ಕೃಷಿ ಪ್ರವಾಸೋದ್ಯಮದಿಂದ ಜನರಿಗೆ ಯಾವ ರೀತಿಯ ಪರಿಸರದ ಹಾಗೂ ಕೃಷಿಯ ಬಗ್ಗೆ ಆಕರ್ಷಣೆ ಬೆಳೆಸುವಂಥ ಕೃಷಿ, ನಮ್ಮ ರೈತರೇ ದೇಶದ ಬೆನ್ನೆಲುಬು ಅನ್ನುವ ಒಂದು ವೇದ ವ್ಯಾಖ್ಯೆ ನಮ್ಮಲ್ಲಿ ಇರುವುದರಿಂದಾಗಿ ಇದರಲ್ಲಿ ಜನರನ್ನೊಂದು ಮೋಟಿವೇಟ್ ಮಾಡುವಂಥದ್ದು, ಇತ್ತೀಚಿನ ನಮ್ಮ ಯುವಕರಿಗೆ ಆಕರ್ಷಿಸುವಂಥ ಇದಕ್ಕೂ ಆದ್ಯತೆ ನೀಡಲಾಗ್ತಿದೆ.
ಹ್ಮ್ ಹ್ಮ್
ಕಡಲ ತೀರಗಳಲ್ಲಿ ವಾಟರ್ ಸ್ಪೋರ್ಟ್ಸ್ ಅಂದರೆ ಕ್ರೀಡೆಗಳನ್ನು, ವಾಟರ್ ಸ್ಪೋರ್ಟ್ಸ್ ಕ್ರೀಡೆಗಳಿದ್ದರೆ ಜನರಿಗೆ ಅದೊಂದು ಮನೋರಂಜನೆಯಾಗಿ ಅಂತ ಒಂದು ಕೇಂದ್ರಗಳಾಗಿ ಮಾಡ್ಬೋದು.
ಹ್ಮ್ ಯಾವ್ಯಾವುದೆಲ್ಲ?
ಈಗ ಬೋಟಿಂಗ್ ಬೋಟಿಂಗ್ ಮಾಡ್ಬೋದು, ಅದಲ್ಲದೆ ಕಾಯಕಿಂಗ್ ಅಥವಾ ಸ್ವತಃ ದೋಣಿ ಹಾಯಿಸುವಂಥ ಕೆಲಸ ಇಂಥದ್ದೆಲ್ಲ ಮಾಡಿ ಜನರೊಂದು ಉತ್ತಮ ಒಂದು ಮನರಂಜನೆಗೆ ಸಿಗುವಂಥ ಇದನ್ನು ಈಗಾಗಲೇ ಒಂದು ಪಣಂಬೂರು ಬೀಚಿನಲ್ಲಿ ಮಾಡಿದ್ದೇವೆ.
ಹ್ಮ್ ಇದಲ್ಲದೆ ಬೇರೆ ಬೇರೆ ಕಡೆಯಲ್ಲಿ ಪ್ರವಾಸೋದ್ಯಮವನ್ನು ಮಾಡೋದ್ರಿಂದ ಏನು ಸಹಾಯಗಳು ದೊರೆಯುತ್ತವೆ ಸರ್?
ಪ್ರವಾಸೋದ್ಯಮ ಮಾಡೋದ್ರಿಂದಾಗಿ ಈಗಾಗಲೇ ಒಂದು ಪ್ರವಾಸಿ ಸ್ಥಳಗಳನ್ನು ನಾವು ಈಗಾಗಲೇ ಜನರು ಬರ್ತಾರೆ ಹೋಗ್ತಾರೆ, ಆದರೆ ಆ ಪ್ರವಾಸ ಸ್ಥಳಗಳಿಗೆ ಜನರನ್ನು ಆಕರ್ಷಿಸುವುದರಿಂದಾಗಿ ಪರಿಸರದಲ್ಲಿ ವ್ಯಾಪಾರ ಉದ್ಯಮಗಳು ಉತ್ತಮ ಆಗ್ತದೆ, ಜನರ ಜೀವನ ಮಟ್ಟ ಸುಧಾರಿಸ್ತದೆ. ಪ್ರವಾಸ ಬರುವಂಥ ಯಾವುದೇ ಜನರಿಗಾಗಲಿ ಮಕ್ಕಳಾಗಲಿ ಅದರಿಂದ ಪರಿಸರದ ಜ್ಞಾನ ಬೆಳೀತದೆ, ಜನರ ಸಂಪರ್ಕ ಆಗ್ತದೆ ಹಾಗೂ ಅವರಿಗೆ ಅಪಾರ ಅನುಭವಗಳ ನಾವು ಕಾಣ್ತೇವೆ. ಇದರಿಂದ ಪ್ರವಾಸೋದ್ಯಮ ಖಾಲಿ ಒಂದು ಪ್ಲೇ ಸ್ಥಳಕ್ಕೆ ಬಂದವನು ಸ್ಥಳ ನೋಡುವುದರಿಂದ ಮಾತ್ರ ಅಲ್ಲ, ಅವನಿಗೆ ಮಾನಸಿಕವಾಗಿ ಅವನು ವ್ಯಕ್ತಿ ಆಗುವಂಥ ಒಂದು ವಾತಾವರಣ ಅವನಿಗೆ ಕ್ರಿಯೇಟ್ ಆಗ್ತದೆ, ಜನರ ಸಂಪರ್ಕ ಆಗ್ತದೆ. ಯಾವ ರೀತಿ ತನ್ನ ಬೇರೆ ಪ್ಲೇಸ್ ಸ್ಥಳಗಳಲ್ಲಿ ಹೋದಾಗ ಹೇಗೆ ವರ್ತಿಸಬೇಕು ಅನ್ನೋ ಒಂದು ಮನವರಿಕೆ ಆಗ್ತದೆ. ಅದು ಬಹಳ ಒಳ್ಳೆಯದಾಗ್ತದೆ. ಇದು ಪ ಬಹಳ ಉತ್ತಮ ಕಾರ್ಯ ಅಂತ ನಾವು ಭಾವಿಸಿದ್ದೇವೆ.
ಪ್ರವಾಸೋದ್ಯಮ ಅಂತ ಹೇಳುವಾಗ ಎರಡು ಶಬ್ದ ಕಾಣ್ತದೆ, ಪ್ರವಾಸ ಮತ್ತು ಉದ್ಯಮ.
ಹೌದು.
ಇದು ಯಾವ ರೀತಿಯ ಉದ್ಯಮಗಳನ್ನೆಲ್ಲ ಉಂಟು ಮಾಡ್ತದೆ ಸರ್?
ಪ್ರವಾಸ ಮತ್ತು ಉದ್ಯಮ, ಪ್ರವಾಸೋದ್ಯಮ. ಈ ಉದ್ಯಮ ಅಂದರೆ ಪ್ರವಾಸಿಗರಿಗೆ ಅನುಕೂಲ ಆಗುವಂಥ ಉದ್ಯಮಗಳು. ಉದಾಹರಣೆಗೆ ನಾವು ಪ್ರವಾಸಿ ಸ್ಥಳಗಳಲ್ಲಿ ಏನೇನು ವ್ಯಾಪಾರ ಆಗ್ತದೆ, ಉದಾಹರಣೆಗೆ ಫೋಟೋ ತೆಗೆಯುವಂಥದ್ದು ಅಥವಾ ಅವರಿಗೆ ಬಟ್ಟೆ ಇದುಗಳನ್ನು, ಆಹಾರ ಮಳಿಗೆಗಳನ್ನು ಇಂಥದ್ದೆಲ್ಲ ಮಾಡೋದ್ರಿಂದಾಗಿ ಅವನಿಗೊಂದು ಪರಿಸರದ ಜನರಿಗೆ ಅಥವಾ ಎಲ್ಲರಿಗೊಂದು ಉದ್ಯಮದಾಗಿ ಅಲ್ಲಿ ಆ ಒಂದು ಕೆಲಸ ಮಾಡೋದ್ರಿಂದಾಗಿ ಅಥವಾ ಅದಕ್ಕೆ ಪೂರಕವಾದ ವಸ್ತುಗಳನ್ನು ತಯಾರಿಕೆಯಿಂದಾಗಿ ಆ ಉದ್ಯಮಕ್ಕೆ ಹಲವಾರು ಜನರು ಬೇಕಾಗ್ತದೆ. ಎಲ್ಲ ಜನರಿಗೆ ಒಂದು ಉದ್ಯೋಗದ ಅವಕಾಶ ಸಿಗ್ತದೆ, ಅವರ ಜೀವನ ಮಟ್ಟ ಸುಧಾರ್ತದೆ, ಅವರ ಜೀವನ ಮಟ್ಟ ಸುಧಾರಿಸಿದ್ರಿಂದ ದೇಶದ ಅಭಿವೃದ್ಧಿ ಆಗ್ತದೆ.
ನೀವು ಹಳ್ಳಿಯಲ್ಲೂ ಕೂಡ ಪ್ರವಾಸ ಉದ್ಯಮವನ್ನು ಮಾಡಬಹುದು ಅಂತ ಹೇಳಿದ್ರಿ. ಹಳ್ಳಿಯಲ್ಲಿ ಯಾವ್ಯಾವ ಥರದ ಒಂದು ಪ್ರವಾಸಗಳನ್ನೆಲ್ಲ ಮಾಡಬಹುದು?
ಭಾರತ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನ ನಾರಾವಿ ಹತ್ತಿರ ಇರುವ ಕುತ್ಲೂರು ಗ್ರಾಮವನ್ನು ಭಾರತ ಸರ್ಕಾರ ಅತ್ಯುತ್ತಮ ಗ್ರಾಮ ಎಂದು ಆಯ್ಕೆ ಮಾಡಿದೆ. ಅದೆಲ್ಲ ನಮಗೆ ಒಂದು ಸಂತೋಷದ ವಿಷಯ. ಏನಂದರೆ ಪರಿಸರದ ಅಲ್ಲಿಯ ಜನರು ಒಂದು ಡಾಕ್ಯುಮೆಂಟ್ ತಯಾರು ಮಾಡಿ ಒಂದು ತಯಾರಿಸಿ ಭಾರತ ಸರ್ಕಾರಕ್ಕೆ ಕಳಿಸಿ ಅದನ್ನು ಉತ್ತಮ ಗ್ರಾಮ ಎಂದು ಆಯ್ಕೆ ಮಾಡಿದ್ದಾರೆ. ಯಾಕೆಂದರೆ ಆ ಗ್ರಾಮ ಅತಿ ಹಿಂದುಳಿದ ಪ್ರದೇಶ ಅಥವಾ ಬಹಳ ದೂರ ಇದ್ರೂ ಸಹ ಪರಿಸರ ಸ್ನೇಹಿಯಾಗಿರುವಂತಹ ಗ್ರಾಮ ಅಂತ ಆಗಿ ಆ ಜನರಿಗೆ ಒಂದು ಪರಿಸರದ ಬಗ್ಗೆ ಒಂದು ಕಾಳಜಿ ವಹಿಸುವಂಥ ಗ್ರಾಮ ಆಗ್ತದೆ. ಅಂತಹ ಗ್ರಾಮಗಳಿಗೆ ಭೇಟಿ ನೀಡಿದಾಗ ಅದೊಂದು ಪ್ರವಾಸ ಹೌದು, ಅಥವಾ ಗ್ರಾಮದ ಕಲ್ಪನೆಯನ್ನು ನಾವು ಅಲ್ಲಿ ಕಾಣಬಹುದಾಗಿದೆ. ಇಂಥ ಜನರ ಮತ್ತು ವಿದ್ಯಾರ್ಥಿಗಳ ಅಥವಾ ಯಾರು ಇದರ ಬಗ್ಗೆ ಆಸಕ್ತಿ ಇದ್ದಾರೆ ಅವರಿಗೆ ಮಾನಸಿಕವಾಗಿ ಒಂದು ಉತ್ತೇಜನ ನೀಡುವಂಥ ಒಂದು ಸ್ಥಳ ಆಗ್ತದೆ. ಈ ಬಗ್ಗೆ ಸರ್ಕಾರ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಎರಡೂ ಉತ್ತಮ ರೀತಿ ಕ್ರಮಗಳನ್ನು ಕೈಗೊಳ್ತಾ ಇದೆ.
ಇತ್ತೀಚಿನ ಯುವ ಜನರಿಗೆ ಈ ಹಳ್ಳಿಯ ಅಥವಾ ಪರಿಸರದ ಕಲ್ಪನೆ ಇರುವುದಿಲ್ಲ. ಅಂಥವರನ್ನು ಆಕರ್ಷಿಸಲಿಕ್ಕೆ ಯಾವ ರೀತಿಯಲ್ಲಾದರೂ ಕಾರ್ಯಕ್ರಮಗಳನ್ನು ಕೈಗೊಳ್ತೀರಾ ಸರ್?
ಈಗಾಗಲೇ ರಾಜ್ಯ ಸರ್ಕಾರ ಎಲ್ಲ ಹಳ್ಳಿ ಅಥವಾ ನಗರ ಪ್ರದೇಶ ಎಲ್ಲ ಪ್ರದೇಶದಲ್ಲಿ ಈಗ ಯುವಜನರಿಗೆ ನಾವು ಉದ್ಯೋಗ ಒಂದು ಬಹಳ ಒಂದು ದೊಡ್ಡ ಸಮಸ್ಯೆ ಆಗಿದೆ. ರಾಜ್ಯ ಸರ್ಕಾರ ಈಗಾಗಲೇ ಉದ್ಯೋಗದ ವಿಷಯದಿಂದ ಯಾವುದೇ ಒಂದು ಮನೆಯಲ್ಲಿ ನಿರುದ್ಯೋಗಿ ಇದ್ದರೆ ಅವರಿಗೆ ಸ್ವಂತ ವಾಸದ ಮನೆ ಇದ್ದರಲ್ಲಿ ಎರಡು ಬೆಡ್ರೂಮ್ ಅಥವಾ ಎರಡು ಕೋಣೆಕ್ಕಿಂತ ಹೆಚ್ಚಿದ್ದಲ್ಲಿ ಅವರಿಗೆ ಹೋಮ್ ಸ್ಟೇ ಮಾಡಲು ಸ್ಥಳೀಯ ಸಂಸ್ಥೆಗಳ ಅಭಿಪ್ರಾಯ ಮತ್ತು ಪೊಲೀಸ್ ಇಲಾಖೆ, ಯಾಕಂದರೆ ಅವರು ಕ್ರಿಮಿನಲ್ ಚಟುವಟಿಕೆ ಹಿನ್ನೆಲೆ ಇಲ್ಲದ ವ್ಯಕ್ತಿಗಳಾಗಿದ್ದರಲ್ಲಿ ಎರಡು ಇಲಾಖೆ ನಿರಾಕ್ಷೇಪ ಪತ್ರವನ್ನು ಪಡೆದು ಜಿಲ್ಲಾಡಳಿತವು ಕೂಡಲೇ ಅವರಿಗೆ ಪ್ರ ಹೋಮ್ ಸ್ಟೇಗೆ ಅನು ಅನುಕೂಲ ಮಾಡ್ತದೆ. ಇದರ ಮುಖ್ಯ ಉದ್ದೇಶ ಅಂದರೆ ಈ ಹೋಮ್ ಸ್ಟೇಗಳ ಇಂದಾಗಿ ತಮ್ಮ ವಾಸದ ಮನೆಗಳಲ್ಲಿ ವಾಸದ ಮನೆಯ ಒಂದು ವಾತಾವರಣ ಬರುವ ಪ್ರವಾಸಿಗರಿಗೆ ಸಿಗ್ತದೆ. ಈಗ ಪೇಟೆಗಳಲ್ಲಿ ಎಲ್ಲೋ ಒಂದು ಜನನಿಬಿಡ ಪ್ರದೇಶದಲ್ಲಿ ನಿಂತವನು ಹೋಟೆಲಲ್ಲಿ ರೂಮ್ ಮಾಡೋದಕ್ಕಿಂತಲೂ ಅವನು ಹೇಗೆ ಮನೆಯಲ್ಲಿರ್ತಾನೆ ಅದೇ ರೀತಿ ಹೋದಲ್ಲಿ ಸಹ ಒಂದು ಮನೆಯ ವಾತಾವರಣ, ಆಹಾರ ಸಿಗ್ತದೆ. ಬೇಕಾದರೆ ಹೊರಗಿನಿಂದ ತರಿಸೋವನು ತಿನ್ಬೋದು, ಅದು ಸಹ ಅವಕಾಶ ಇರ್ತದೆ. ಇದರಿಂದಾಗಿ ಆ ಮನೆಯ ನಿರುದ್ಯೋಗಿ ಯಾವ್ದಾದ್ರು ಯುವಕ ಯುವಕರಿದ್ದರೆ ಅವರಿಗೆ ಒಂದು ದಿನದ ಖರ್ಚಿಗೆ ಅಂದರೆ ಉದ್ಯೋಗದಾಗೆ ಆಗ್ತದೆ, ಅವನು ಒಂದು ಪರಿಸರಕ್ಕೆ ಉತ್ತಮ ವ್ಯಕ್ತಿಯಾಗಿರ್ತಾನೆ. ಇಂತಹ ಕಾರ್ಯಕ್ರಮ ಬಂದರೆ ಬರುವಂಥ ಮನೆಯ ವಾ ಇವರಿಗೆ ಒಂದು ಒಳ್ಳೆಯ ಹಾಸ್ಪಿಟಾಲಿಟಿ ಅಂದರೆ ಒಳ್ಳೆಯ ವಾತಾವರಣ ಮತ್ತು ಉತ್ತಮ ಅವನಿಗೆ ಬಂದಂಥ ಅತಿಥಿಗಳಿಗೆ ಶಿಷ್ಟಾಚಾರ ಮಾಡಿದಲ್ಲಿ ಅವರಿಗೆ ಸಹ ಮುಂದೆ ಅಂತ ಸುಮಾರು ಜನರನ್ನ ಆ ಅಂತ ಅಲ್ಲಿಗೆ ಹೋಮ್ ಸ್ಟೇಗೆ ಹೋಗಿ ಅನ್ನೋ ಒಂದು ಸಿಕ್ಕಿದೆ, ಇವರಿಗೂ ಒಂದು ಒಳ್ಳೆಯ ಉದ್ಯೋಗ ಆಗ್ತದೆ ಮತ್ತು ಒಂದು ಇನ್ಕಮ್ ಬರ್ತದೆ.
ಸತ್ಕಾರ.
ಅದು ಪರಿಸರದ ಮತ್ತು ಗ್ರಾಮೀಣ ಪ್ರದೇಶ ಆಗಲಿ ನಗರದ ಪ್ರದೇಶ ಆಗಲಿ ಪರಿಸರದ ಜನರ ಒಂದು ಅಭಿವೃದ್ಧಿಗೆ ಕಾರಣ ಆಗ್ತದೆ. ಈ ನಿಟ್ಟಿನಲ್ಲಿ ನಾವು ಹಲವಾರು ಕ್ರಮವನ್ನು ಕೈಗೊಂಡಿದ್ದೇವೆ. ರಾಜ್ಯದ ಎಲ್ಲ ಪ್ರವಾಸಿ ನಮ್ಮ ತಾಲೂಕುಗಳಲ್ಲಿ, ಜಿಲ್ಲಾ ಕೇಂದ್ರಗಳಲ್ಲಿ ಉತ್ತಮ ರೀತಿಯ ಹೋಮ್ ಸ್ಟೇಗಳಿಗೆ ಉತ್ತೇಜನ ನೀಡ್ತಾ ಇದ್ದೇವೆ. ಈ ಬಗ್ಗೆ ಎಲ್ಲ ಮನೆಯ ಮಾಲೀಕರು ಇದರ ಬಗ್ಗೆ ಆಸಕ್ತಿ, ಹೆಚ್ಚು ಆಸಕ್ತಿ ಹೊಂದ್ತಾ ಇರೋದು ನಾವು ಕಂಡು ಬರ್ತಾ ಇದ್ದೇವೆ.
ಇದರ ಜೊತೆ ನಿರುದ್ಯೋಗಿಗಳಿಗೆ ಗೈಡ್ಗಳಾಗಿ ಕೂಡ ತಾವು ಯೋಚನೆ ಮಾಡಿದ್ದೀರಿ. ಯಾವ ರೀತಿಯಲ್ಲಿ ಸಹಾಯಗಳು ದೊರೀತವೆ ಸರ್?
ಹೌದು, ಈ ಈಗ ಉದಾಹರಣೆಗೆ ಒಳ್ಳೆಯ ಪ್ರವಾಸಿ ಕೇಂದ್ರಗಳಿರ್ತದೆ. ಈಗ ಯಾವುದೇ ವ್ಯಕ್ತಿ ಪ್ರವಾಸಿ ಕೇಂದ್ರಕ್ಕೆ ಹೋದಾಗ ಅಲ್ಲಿ ಮಾರ್ಗದರ್ಶಿಯ ಕೊರತೆ ಕಾಣ್ತೇವೆ ನಾವು. ಈಗ ಆ ಪರಿಸರ ಅಥವಾ ಆ ಕೇಂದ್ರದ ಯಾವುದೇ ಮಾಹಿತಿ ಅವರಿಗೆ ಗೊತ್ತಿರುವುದಿಲ್ಲ. ಯಾವುದೋ ದೇವಸ್ಥಾನ ಆಗಲಿ ಅಥವಾ ಯಾವುದೋ ಕೋಟೆ ಆಗಲಿ ಅಥವಾ ಸಮುದ್ರ ತೀರ ಆಗಲಿ ಹೇಗೆ ಎಂತ ಅಂತ ಮಾಹಿತಿ ಇರುವುದಿಲ್ಲ. ಅದಕ್ಕೆ ಪ್ರವಾಸಿ ಮಾರ್ಗದರ್ಶಿಗಳಿದ್ದರೆ ಮಾರ್ಗದರ್ಶಿಗಳ ವಿವರಗಳನ್ನು ನಮ್ಮ ವೆಬ್ನಲ್ಲಿ ಹಾಕಿದರೆ ಇಂಥ ಪ್ಲೇಸಲ್ಲಿ ಬಂದ ಇಂಥ ಮಾರ್ಗದರ್ಶಿ ಇರ್ತಾರೆ, ಅವರಿಗೆ ಕನ್ನಡ ಮತ್ತು ಇಂಗ್ಲೀಷ್ ಅಥವಾ ಅವರಿಗೆ ಯಾವ ಭಾಷೆ ಗೊತ್ತಿರ್ತದೆ ಅನ್ನೋ ಮಾಹಿತಿಯನ್ನು ಅದರಲ್ಲಿ ಮಾಡಿದರೆ ಅವನು ಆ ಮಾರ್ಗದರ್ಶಿಗೆ ಸೂಕ್ತವಾದ ತರಬೇತಿಯನ್ನು ನೀಡಿದಲ್ಲಿ ಆ ಬಂದ ಪ್ರವಾಸಿಗರಿಗೆ ಉತ್ತಮ ಒಂದು ಮಾರ್ಗದರ್ಶನ ನೀಡಿ ಪರಿಸರದ ಒಂದು ಏನು ಆ ಮಹತ್ವ ಅನ್ನೋ ತಿಳಿಸಿದರೆ ಉತ್ತಮ ಒಂದು ಅವರಿಗೆ ಒಂದು ಕು ಸಂತೋಷ ಆಗ್ತದೆ. ಒಂದು ಪ ಮಾರ್ಗದರ್ಶಿಗೂ ಒಂದು ಸಂಭಾವನೆ ಸಿಗ್ತದೆ, ಅವನಿಗೆ ಸರ್ಕಾರ ಸಹ ಒಂದು ಪ್ರೋತ್ಸಾಹಧನ ಕೊಡ್ತಾ ಇದೆ. ಅದು ಅಲ್ಲದೆ ಹೆಚ್ಚುವರಿ ಅವನಿಗೆ ಸಂಭಾವನೆಯನ್ನು ತಮ್ಮ ಪ್ರವಾಸಿಗರು ನೀಡಿದ ಅದು ಒಂದು ಅನುಕೂಲ ಆಗ್ತದೆ. ಇದರಿಂದ ಸಹ ಅವರ ಜೀವನ ಮಟ್ಟ ಒಳ್ಳೆಯದಾಗ್ತದೆ. ಅವನೊಂದು ತನ್ನ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನು ಹೆಚ್ಚು ಹೆಚ್ಚು ಆಸಕ್ತಿಯಲ್ಲಿ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಕೆಲವು ಆಸಕ್ತರು ಪ್ರಶ್ನೆ ಕೇಳಿದಾಗ ಅವರ ಪ್ರಶ್ನೆಗಳಿಗೆ ಉತ್ತರ ನೀಡಲಿಕ್ಕಾದರೂ ಸ್ವಲ್ಪ ವಿಷಯ ತಿಳ್ಕೊಳ್ಬೇಕು ಅನ್ನೋ ಭಾವನೆ ಬರ್ತದೆ ಪ್ರತಿ ವ್ಯಕ್ತಿಗಳಿಗೂ ಅಂತ. ಅದು ಸಹ ನಮ್ಮ ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಇದರ ಪ್ರಯೋಜನವನ್ನು ಹೆಚ್ಚಿನ ಯುವಕರಿಗೆ ನಾವು ತರಬೇತಿ ಇಲಾಖೆಯಿಂದ ನೀಡುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ಈ ನಿರಂತರವಾಗಿ ಮಾಡುವ ಕ್ರಮ ಸಹ ಸರ್ಕಾರ ಕೈಗೊಳ್ತಾ ಇದೆ.
ಇದಕ್ಕೆ ಅರ್ಜಿ ಸಲ್ಲಿಸಿ ಏನಾದ್ರು ಮಾಡಬೇಕಾಗ್ತದ?
ಇದಕ್ಕೆ ಆ ಪ್ರ ಮಾರ್ಗದರ್ಶಿಗಳನ್ನು ಆಯ್ಕೆ ಮತ್ತು ತರಬೇತಿಯ ಬಗ್ಗೆ ಸರ್ಕಾರ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ತದೆ. ಆ ಸಮಯದಲ್ಲಿ ಇದಕ್ಕೆ ಫ್ಯಾಕಲ್ಟೀಸ್ ಅಂದರೆ ತರಬೇತಿದಾರರು ಬರುವ ಸಮಯದಲ್ಲಿ ಪೂರ್ವ ಸೂಚನೆ ಪೇಪರ್ಗಳಲ್ಲಿ ಅಂದರೆ ದಿನಪತ್ರಿಕೆಗಳಲ್ಲಿ ಪ್ರಕಟಿಸಿ ಆಹ್ವಾನಿಸ್ತೇವೆ. ಅವರಿಗೆ ತರಬೇತಿ ಕೊಟ್ಟ ಮೇಲೆ ಪ್ರಮಾಣ ಪತ್ರ ಕೊಟ್ಟು ಅವರೊಬ್ಬ ಪ್ರವಾಸಿ ಮಾರ್ಗದರ್ಶಿ ಅನ್ನೋ ಬಗ್ಗೆ ಒಂದು ಗುರುತು ಕಾರ್ಡ್ ಕೊಟ್ಟು ಜನರಿಗೆ ಒಂದು ಗುರುತು ಕಾರ್ಡ್ ನೀಡಿದವರಲ್ಲಿ ಮಾರ್ಗದರ್ಶಿ ಒಂದು ಇಲಾಖೆಯ ಒಂದು ಮಾಹಿತಿ ಬರ್ತದೆ, ಅವನಿಗೂ ಭದ್ರತೆ ಇರ್ತದೆ. ಯಾರು ಪ್ರವಾಸಿಗರು ಇರ್ತಾರೆ ಆ ಮಾರ್ಗದರ್ಶಿಯಲ್ಲಿ ನಾವು ನಾವು ಮಾಹಿತಿಗಳನ್ನು ತಗೊಳ್ತೇವೆ ಎಂಬ ಭಾವನೆ ಬರ್ತದೆ.
ಇದರ ಜೊತೆಗೆ ಈ ಪ್ರವಾಸೋದ್ಯಮ ಇಲಾಖೆಯಿಂದ ಬೇರೆ ಏನಾದರೂ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ?
ಇದರ ಜೊತೆಗೆ ನಾವು ಈಗಾಗಲೇ ಹೋಮ್ ಗಾರ್ಡ್ ಇಲಾಖೆಯಿಂದ ಕೆಲವು ಹೋಮ್ ಗಾರ್ಡ್ ತರಬೇತಿ ಪಡೆದವರು ಅಲ್ಲದೆ ಕಡಲ ತೀರಗಳಲ್ಲಿ ಮತ್ತು ದೇವಸ್ಥಾನಗಳಲ್ಲಿ ಪ್ರವಾಸಿ ಮಿತ್ರರನ್ನು ನಾವು ಆಯ್ಕೆ ಮಾಡ್ತಿದ್ದೇವೆ. ಯಾಕಂದರೆ ಕಡಲ ತೀರದಲ್ಲಿ ಅವನಿಗೆ ಈಜುಗಾರರ ತರಬೇತಿ ಬೇಕಾಗ್ತದೆ. ಕೆಲವು ಜನರು ನೇರವಾಗಿ ಸಮುದ್ರಕ್ಕೆ ಇಳಿಯುವ ಸಮಯದಲ್ಲಿ ಒಂದು ಅವರಿಗೆ ಕ ಇಳಿಬೇಡಿ ಅಂತ ಸಮಸ್ಯೆಗಳಿದ್ದರೆ ಹೇಳಬೇಕಾಗ್ತದೆ.
ಹೇಳು.
ಅಂಥ ಒಂದು ಪ್ರವಾಸಿ ಮಿತ್ರರನ್ನು ಮಾಡಿದ್ದೇವೆ. ಕೆಲವು ದೇವಸ್ಥಾನಗಳಲ್ಲಿ ಪ್ರವಾಸಿ ಪ್ರವಾಸಿ ಮಿತ್ರರಂದರೆ ಜನರ ಒಂದು ರಕ್ಷಣೆಗೆ ಅಂದರೆ ನೂಕು ನುಗ್ಗಲಾಗುವ ಸಮಯದಲ್ಲಿ ಸಹಾಯ ಮಾಡಲಿಕ್ಕೆ ಅಂತ ಇದನ್ನು ಮಾಡಿದ್ದಾರೆ. ಇಂಥದ್ದು ಪ್ರವಾಸಿ ಮಿತ್ರಗಳು ರಾಜ್ಯದ ಎಲ್ಲ ಪ್ರವಾಸಿ ಕೇಂದ್ರಗಳಲ್ಲಿ, ಖಾಲಿ ದೇವಸ್ಥಾನ ಮತ್ತು ಕಡಲ ತೀರ ಅಂತಲ್ಲ, ಇತರ ಕೇಂದ್ರಗಳಲ್ಲಿ ಮಾಡಿದೆ. ಇದರಿಂದ ಸಹ ನೌಕರರಿಗೆ ಒಂದು ಉದ್ಯೋಗ ಸಿಕ್ಕಿದ ಆಗ್ತದೆ.
ಈ ಪ್ರವಾಸೋದ್ಯಮ ಇಲಾಖೆ ಯಾವುದಾದ್ರೂ ಕೂಡ ಪ್ರವಾಸಗಳನ್ನು ಏರ್ಪಡಿಸ್ತದಾ ಹೇಗೆ?
ಮಕ್ಕಳಿಗೆ ಅಂದರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರ ಹಿಂದುಳಿದ ವರ್ಗಗಳಿಗೆ ಸರ್ಕಾರ ಈ ಸರ್ಕಾರಿ ಶಾಲೆಗಳಲ್ಲಿ ಕಲಿಯುವಂಥ ಬಡತನ ರೇಖೆಗಿಂತ ಕೆಳಗಿನ ಮಕ್ಕಳಿಗೆ ಪ್ರವಾಸದ ಒಂದು ಅನುಭವ ಇರುವುದಿಲ್ಲ. ಇಂತಹ ಸಮಯದಲ್ಲಿ ಶಾಲಾ ಶಿಕ್ಷಕರಿಗೆ, ಅಂದರೆ ಪ್ರತಿ ಜಿಲ್ಲೆಗೆ ರಾಜ್ಯ ಸರ್ಕಾರ ಒಂದಿಷ್ಟು ಸ ಜನ ಮಕ್ಕಳ ಸಂಖ್ಯೆಯನ್ನು ಗುರುತಿಸಿ ರಾಜ್ಯ ಸರ್ಕಾರನೇ ಪ್ರವಾಸಿ ಕೇಂದ್ರಗಳನ್ನು ಆಯ್ಕೆ ಮಾಡಿ ಶಾಲೆಗಳ ಮುಖಾಂತರ ಶಾಲೆಯ ಅಧ್ಯಾಪಕರನ್ನು ಸ ಇದಕ್ಕೆ ಮುಖ್ಯಸ್ಥರನ್ನು ಮಾಡಿ ಸರ್ಕಾರಿ ಬಸ್ನಲ್ಲಿ ಎಲ್ಲ ಪ್ರವಾಸಿ ಒಂದು ಆಯ್ದ ಸ್ಥಳಗಳಿಗೆ ಪ್ರತಿ ವರ್ಷ ಕಾರ್ಯಕ್ರಮ ಹಮ್ಮಿಕೊಳ್ತದೆ. ಇದು ಹೆಚ್ಚಾಗಿ ಪರೀಕ್ಷೆ ಆದಮೇಲೆ, ಅಕ್ಟೋಬರ್ ಮಧ್ಯಂತರ ಪರೀಕ್ಷೆ ಅಥವಾ ವಾರ್ಷಿಕ ಪರೀಕ್ಷೆ ಆದಮೇಲೆ ಈ ಕಾರ್ಯಕ್ರಮ ಹಮ್ಮಿಕೊಳ್ತದೆ. ಈ ಪ್ರಯೋಜನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನೀಡ್ತಾ ಇದೆ ಸರ್ಕಾರ. ಪ್ರತಿ ವರ್ಷ ಇದು ನಿರಂತರವಾಗಿ ನಡೀತಾ ಇದೆ. ಇದು ಬಹಳ ಆಕರ್ಷಣೀಯ ಆಗಿರ್ತದೆ. ಟೂರಿಸಂ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಥವಾ ನಮ್ಮ K S R T C ಒಂದು ಜನರಿಗೆ ಪ್ರವಾಸದ ಬಸ್ಸುಗಳು, ವಿಶೇಷ ಬಸ್ಸುಗಳನ್ನು ಹಮ್ಮಿಕೊಳ್ತದೆ. ಅದರಿಂದಲೂ ಜನರು ಪ್ರಯೋಜನ ತಗೊಳ್ತಾರೆ. ಉದಾಹರಣೆಗೆ ಮಂಗಳೂರು ಅಥವಾ ಮೈಸೂರು, ಇಲ್ಲಿಂದ ಪರಿಸರದ ಕೇಂದ್ರ ಇದುಗಳಿಗೆ ಸುಲಭ ಬೆಲೆಯಲ್ಲಿ ಅವರಿಗೆ ಪ್ರವಾಸಿ ಕೇಂದ್ರಕ್ಕೆ ಹೋಗುವಂಥ, ಅಥವಾ ಅರುವತ್ತು ವರ್ಷಕ್ಕಿಂತ ಮೇಲ್ಪಟ್ಟವರು ತನ್ನ ಸಹಾಯಧನ ಪಡೆದುಕೊಂಡು ಸ್ವಲ್ಪ ಕನ್ಸೆಷನ್ ಇರ್ತದೆ, ಅವರು ಸಹ ಪ್ರಯಾಣ ಮಾಡ್ಬೋದು. ಇದರಿಂದಾಗಿ ಪ್ರವಾಸಿ ಸ್ಥಳಗಳಿಗೆ ಹೆಚ್ಚು ಜನರನ್ನು ಭೇಟಿ ಕೊಡ್ತೇವೆ. ಉತ್ತಮ ಕೆಲಸ ಆಗ್ತಾ ಉಂಟು. ಇದರಿಂದ ಸಹ ಪ್ರವಾಸಿ ಕೇಂದ್ರಗಳಿಗೆ ಹೆಚ್ಚು ಜನರನ್ನು ಬರುವುದನ್ನು ಕಾಣ್ತಾ ಇದ್ದೇವೆ.
ಒಳ್ಳೆಯದು ಎನ್ ಮಾಣಿಕ್ಯಂ ಅವರೇ. ಮುಖ್ಯವಾಗಿ ಈ ಪ್ರವಾಸೋದ್ಯಮ ಇಲಾಖೆ ಜೊತೆಗೆ ಪ್ರವಾಸಗಳನ್ನು ಏರ್ಪಡಿಸುವಲ್ಲಿ ಯಾವ ಯಾವ ರೀತಿಯಲ್ಲೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ, ಹಾಗೆಯೇ ಜನರು ಯಾಕಾಗಿ ಪ್ರವಾಸಗಳನ್ನು ಕೈಗೊಳ್ತಾರೆ ಅನ್ನುವಂತಹ ಒಂದು ಮಾಹಿತಿಯನ್ನು ಒದಗಿಸಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ತೆ, ಧನ್ಯವಾದಗಳು ಸರ್.
ಇದುವರೆಗೆ ಪ್ರವಾಸೋದ್ಯಮ ದಿನಾಚರಣೆಯ ಅಂಗವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರವಾಸೋದ್ಯಮ ಇಲಾಖೆಯ ಉಪನಿರ್ದೇಶಕರಾದ ಎನ್ ಮಾಣಿಕ್ಯ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಸಂದರ್ಶಿಸಿದವರು Suryanarayana Bhat ಪಿಎಸ್.